ಅದೇ ಮತ್ತೆ ಇಲ್ಲ ನಡೀರಿ.
ಓಕೆ.
ಈ ಕಡೆ ನೋಡಿ. ಮಲ್ಲಪ್ಪನಹಳ್ಳಿ ಶ್ರೀನಿವಾಸಣ್ಣನವ್ರದ್ದು ಇವತ್ತು ಹುಟ್ಟುಹಬ್ಬ ಇ- ಇರುವುದರಿಂದ ಇವತ್ತು ನಮ್ಮ ಅಖಿಲ್ ನಿರಾಶ್ರಿತರ ಆಶ್ರಮಕ್ಕೆ ಒಂದು ಉಡುಗೊರೆ ಟಿವಿ. ಹ್ಮ್ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಮಲ್ಲ ಮಲ್ಲಪ್ಪನಹಳ್ಳಿ ಶ್ರೀನಿವಾಸನಿಗೆ. ಇಲ್ಲಿ ನಮ್ಮ ಆಶ್ರಮಕ್ಕೆ ಮೊದಲು ಅವ್ರದ್ದೇ ಆದಂಥ ಒಂದು ಸಹಾಯವನ್ನು ಕೂಡ ಮಾಡಿದ್ದಾರೆ. ಇವತ್ತು ಮನೋರಂಜನೆ ವಿಚಾರಕ್ಕಾಗಿ ಒಂದು ಟಿವಿಯನ್ನು ಕೂಡ ಉಡುಗೊರೆಯನ್ನು ಉಡುಗೊರೆಯಾಗಿ ಕೊಟ್ಟಿದ್ದಾರೆ. ಇವತ್ತು ಅವರು ಹುಟ್ಟುಹಬ್ಬ ಇರೋ ಕಾರಣದಿಂದ ಅವರಿಗೆ ಮತ್ತೆ ಅವ್ರ ಕುಟುಂಬಕ್ಕೆ ದೇವರು ಒಳ್ಳೆ ಆಯುಷು ಮತ್ತೆ ಆರೋಗ್ಯ ಕೊಡ್ಲಿ ಅಂತ ಹೇಳ್ಬಿಟ್ಟು ನಮ್ಮ ಆಶ್ರಮ ಕಡೆಯಿಂದ ಅವ್ರಿಗೆ ಹಾರೈಸ್ತಾ ಇದ್ದೀವಿ.
ಶ್ರೀನಿವಾಸ್ ಸರ್ ಅವರಿಗೆ ಮೊದಲಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಇವತ್ತು ಅಖಿಲ ನಿರಾಶ್ರಿತರ ಆಶ್ರಮದಲ್ಲಿ ಎಲ್ಲರಿಗೂ ಒಂದು ದಿನದ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಮತ್ತೆ ಇಲ್ಲಿ ಟಿವಿಯನ್ನ ಉಡುಗೊರೆಯಾಗಿ ಕೊಟ್ಟಿದ್ದಾರೆ. ಅವರಿಗೆ ಅವರಿಗೆ ಮತ್ತೆ ಅವರ ಕುಟುಂಬದವರಿಗೆ ಒಳ್ಳೆ ಆರೋಗ್ಯ ಐಶ್ವರ್ಯ ಕೊಡ್ಲಿ, ಇಂಥ ಕೆಲಸಗಳು ಇನ್ನ ಆ, ಮಾಡ್ಲಿ ಅಂತ ಹಾರೈಸ್ತಾ ಇದೀವಿ.
ಇವತ್ತು ಅಖಿಲ್ ನಿರಾಶ್ರಿತ ಆಶ್ರಮಕ್ಕೆ ಬಂದು ಇಲ್ಲಿ ನಮ್ಮ ಸುರೇಶ್ ಸರ್ ಈ ಆಶ್ರಮಕ್ಕೆ ಅಧ್ಯಕ್ಷರು. ಯಾರಿಗೂ ಇಂಥ ಮನಸ್ಸು ಬರಲ್ಲ. ಈ ಈ ಸೇವೆ ಮಾಡ್ತಾ ಇದ್ದಾರೆ ಈ ತಾಯಂದಿರಿಗೆ ದೇವರು ಒಳ್ಳೆ ಆಯುಷ್ ಆರೋಗ್ಯ ಕೊಡಲಿ ಅಂತೇಳಿ ಸುರೇಶ್ ಅಣ್ಣಗೆ ನಮ್ಮ ಹೃದಯಪೂರ್ವಕ ಧನ್ಯವಾದಗಳು ಹೇಳುತ್ತೇನೆ. ಮತ್ತೆ ಎಲ್ಲರಲ್ಲಿ ಮನವಿ ಮಾಡ್ಕೊಳ್ಳೋದೇನಂದ್ರೆ, ತಂದೆ ತಾಯಿ ತುಂಬಾ ಕಷ್ಟಪಟ್ಟು ಸಾಕಿರ್ತಾರೆ. ಎಲ್ಲಾ ಮಕ್ಕಳಿಗೂ ಹೇಳೋದೇನಂದ್ರೆ, ತಂದೆ ತಾಯಿನ ವಯಸ್ಸಾದಾಗ ಹೊರ್ಗಾಗ್ದಿರ ನೋಡ್ಕೊಳ್ಳಿ ಅಂತೇಳಿ ಅವ್ರಿಗೆಲ್ಲ ಮನವಿ ಮಾಡ್ಕೊಳ್ತೀನಿ. ಯಾಕೆ ಅಂದ್ರೆ ತಂದೆ ತಾಯಿ ಋಣ ತೀರ್ಸ್ಕೊಳಕ್ಕಾಗಲ್ಲ. ಇದ್ದಾಗ ಅವ್ರ ಬೆಲೆ ಗೊತ್ತಾಗಲ್ಲ, ಇಲ್ಲದೇ ಇದ್ದಾಗೆ ತಂದೆ ತಾಯಿ ಬೆಲೆ ಗೊತ್ತಾಗೋದು. ಆದಷ್ಟು ಎಲ್ಲರೂ ತಂದೆ ತಾಯಿ ನೋಡ್ಕೊಳ್ಳಿ ಅಂತೇಳಿ ಆ ದೇವರಲ್ಲಿ ಬೇಡ್ಕೊಳ್ತೀನಿ.